ಥೋ, ಅಯ್ಯೋ ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೀವು ಯಾವ ಸೀಮೆ ಮ್ಯಾಗಳು ಹಬ್ಬ ಮಾಡ್ತಿರ್ರಿ? ಒಂದು Ganesha ನ ವಿಸರ್ಜನೆ ಅಥವಾ Ganesha ನ ಹಬ್ಬ, ಗೌರಿ ಹಬ್ಬ ಅಂದ್ರೆ ಸಾಕು, ನಮಗೆಲ್ಲರಿಗೂ ಕೂಡ ಒಂದು ಸಂಭ್ರಮಾಚರಣೆ. ಆದ್ರೆ ಇಂಥ ಅವಿವೇಕಿಗಳು, ಮುಟ್ಟಾಳ್ರು ಇರೋದ್ರಿಂದ ಯಾವುದೇ ಹಬ್ಬಕ್ಕೂ ಕೂಡ ಒಂದು ಕ್ಲಾರಿಟಿ ಅನ್ನೋದೇ ಸಿಗ್ತಾ ಇಲ್ಲ ಬಿಡಿ. ಯಾಕೆ ಅಂತ ನಾನು ಏನು ಕಣ್ಣಾರೆ ನೋಡಿ ಹೇಳಬೇಕಾಗಿಲ್ಲ, ನಿಮಗೆ ನೀವೇ ಕಣ್ಣಾರೆ ನೋಡ್ಕೊಂಬಿಡ್ರಪ್ಪ ಅಂತ ವಿಡಿಯೋನು ಸಮೇತ ಹಾಕಿದ್ದೀನಿ ನೋಡ್ರಿ. ಇವರೆಲ್ಲ Ganesha ನ ಹಬ್ಬ ಮಾಡ್ತಾ ಇದ್ದಾರಾ ಅಥವಾ ಇವರ ತೀಟೆಗೋಸ್ಕರ ಏನೋ ಶೋಕಿ ಮಾಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ ಕಣ್ರಿ. ಇವರೆಲ್ಲ ನಿಜವಾಗ್ಲೂ ಹಿಂದೂಗಳ ಅಥವಾ ಹಿಂದೂಗಳು ಅಂತ ಹೇಳ್ಕೊಂಡು ಬಣ್ಣ ಕೊಟ್ಕೊಂಡು ಇಲ್ಲದೆ ಇರೋ ಶೋಕಿ ಮಾಡಿಕೊಂಡು ದುಡ್ಡು ಕಾಸನ್ನ ಜನರ ಹತ್ರ ವಸೂಲಿ ಮಾಡಿಕೊಂಡು ಅದರಲ್ಲಿ ಅರ್ಧ ದುಡ್ಡನ್ನ Ganesha ನ ಹಬ್ಬಕ್ಕೆ ಅಂತ ಎತ್ತಿಟ್ರೆ ಇನ್ನರ್ಧ ದುಡ್ಡ ಇವರ ಶೋಕಿಗೆ ಅಂತ ಏನಾದರೂ ಬಳಸ್ಕೊಂತಾ ಇದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಬ್ಬ ಅಂತ ಅಂದ್ರೆ ಅದರಲ್ಲೂ ಈ Ganesha ನ ಹಬ್ಬ ಅಂತ ಬಂತು ಅಂದ್ರೆ ಸಾಕು, ನಮ್ಮೆಲ್ಲರಿಗೂ ಕೂಡ ಒಂದು ಭಾವನೆ. ಆ ಭಾವನೆ ಎಂಥದ್ದು ಅಂತಂದ್ರೆ, ನಮ್ಮೊಳಗಡೆನೆ Ganesha ಇದ್ದಾನೇನೋ, ನಮ್ಮ ಜೊತೆಯಲ್ಲೇ Ganesha ಪಕ್ಕದಲ್ಲೇ ಕೂತು ಬಿಟ್ಟಿದ್ದಾನೇನೋ, ನಾವು ಕೊಡುವಂಥ ಕಡುಬು, ಲಾಡು, ಉಂಡೆಗಳನ್ನ ತಿಂದು ಬಿಡ್ತಾನೇನೋ ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ. ಆದ್ರೆ ಇಂಥ ಕಚಡ ಕಂತ್ರಿ ನನ್ನ ಮಕ್ಕಳಿಗೆ ಏನು ಹೇಳ್ಬೇಕು ಒಂದ್ಸರಿ ನೀವೇ ಹೇಳ್ಬಿಡ್ರಪ್ಪ. ಯಾಕೆ ಏನು ಅಂತ ನೀವು ಯಾರೂ ಕೂಡ ಕೇಳಲ್ಲ, ನಮಗೆ ಗೊತ್ತು. ಯಾಕೆ ಅಂತಂದ್ರೆ ಕಣ್ಣಾರೆ ವಿಡಿಯೋನೇ ಹಾಕಿದೀವಿ ನೋಡ್ಕೊಳ್ರಿ. ಇವರೆಲ್ಲ Ganesha ನ ಹಬ್ಬ ಮಾಡ್ತಾ ಇದ್ದಾರ, ಆ Ganesha ಅಂಗೆ ಚ್ಯುತಿ ಕರೋ ಅಂತ ಕೆಲಸ ಮಾಡ್ತಾ ಇದ್ದಾರೆ ಕಣ್ರಿ ಇವರೆಲ್ಲ. ಇವ್ರಿಗೆಲ್ಲ ಯಾಕ್ರಿ ಬೇಕು ಈ Ganesha ನ ಹಬ್ಬ, ಇನ್ನೊಂದು ಮತ್ತೊಂದು? ಇವರಿಗೆ ಬಿಡೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಆ Ganesha ನ ಅಷ್ಟು ದೊಡ್ಡ ದೊಡ್ಡ ಗಣೇಶಗಳನ್ನ ತರುವಂತ ಅವಶ್ಯಕತೆ ಏನಿದೆ? ಅಥವಾ Ganesha ಏನಾದರೂ ನನಗೆ ದೊಡ್ಡದಾಗಿ ಇಡಬೇಕು, ನನ್ನನ್ನು ದೊಡ್ಡದಾಗಿರ್ಲಿಲ್ಲ ಅಂತಂದ್ರೆ ನಾವು ನಿಮ್ಮ ಪೂಜೆಗೆ ಸ್ಪರ್ಸಲ್ಲ ಅಥವಾ ಸ್ಮರಿಸಲ್ಲ, ನಿಮ್ಗೇನು ಒಳ್ಳೇದು ಮಾಡಲ್ಲ ಅಂತ ಏನಾದರೂ Ganesha ಹೇಳಿದಾರೇನ್ರಿ? ಇಂಥ ಕಚಡ ನನ್ನ ಮಕ್ಳಿಗೆ ಏನು ಹೇಳಬೇಕು ನೀವೇ ಒಂದ್ಸರಿ ಹೇಳ್ಬಿಡಿ.